ನಮ್ಮ ಸಪ್ತರ್ಷಿಗಳ ಸರಣಿಯ ಮುಂದುವರಿದ ಭಾಗವಾಗಿ ಅತ್ರಿ ಮಹರ್ಷಿಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅತ್ರಿ ಮಹರ್ಷಿ ಸ್ವಯಂ ಬ್ರಹ್ಮದೇವರ ಪುತ್ರ, ಮಹಾ ತಪಸ್ವಿ. ಋಗ್ವೇದದ ಐದನೇ ಮಂಡಲ ಅತ್ರಿ ಮಹರ್ಷಿಗಳಿಗೆ ದೃಷ್ಟಾಂತವಾದದ್ದು. ಒಮ್ಮೆ ಅತ್ರಿ ಮಹರ್ಷಿಗಳು ತಪಸ್ಸಿನಲ್ಲಿ ನಿರತರಾಗಿರ್ತಾರೆ. ಆಗ ಅವರ ತಪಶ್ಶಕ್ತಿಯಿಂದ ಜಗತ್ತಿನಲ್ಲಿ ಅಗಾಧವಾದ ಶಾಖ ಉಂಟಾಗತ್ತೆ. ಈ ತಾಪ ಜಗತ್ತನ್ನೇ ಸುಡುವ ಶಕ್ತಿಯನ್ನ ಹೊಂದಿರುತ್ತೆ. ಆಗ trimurthy ಗಳು ಪ್ರತ್ಯಕ್ಷರಾಗಿ ಈ ಶಕ್ತಿಯಿಂದ ಮುಂದೆ ನಿನ್ನ ಮಕ್ಕಳಾಗಿ ಸಕಾಲದಲ್ಲಿ ಜನಿಸುತ್ತೇವೆ ಎಂದು ಹೇಳಿ ಆಶೀರ್ವಾದ ಮಾಡ್ತಾರೆ. ಒಮ್ಮೆ ಅತ್ರಿ ಮಹರ್ಷಿಗಳಿಗೆ ಧನದ ಅವಶ್ಯಕತೆ ಇದ್ದಾಗ ಪೃಥು ಚಕ್ರವರ್ತಿಯ ಸಹಾಯಕ್ಕಾಗಿ ಮೊರೆ ಹೋಗ್ತಾರೆ. ಆಗ ಪೃಥು ಚಕ್ರವರ್ತಿ ಮಹರ್ಷಿಗಳಿಗೆ ಸಹಾಯ ಮಾಡುತ್ತೇನೆ, ಅದಕ್ಕೆ ಪ್ರತಿಯಾಗಿ ಅತ್ರಿ ಮಹರ್ಷಿ ತನ್ನ ashwamedha ಯಾಗಕ್ಕೆ ಸಹಾಯ ಮಾಡಬೇಕು ಅಂತ ಕೇಳ್ತಾರೆ. ಅತ್ರಿ ಮಹರ್ಷಿಗಳು ಇದಕ್ಕೆ ಸಮ್ಮತಿಸ್ತಾರೆ. ನಂತರ ಪೃಥು ಚಕ್ರವರ್ತಿ ಯಾಗದ ಕುದುರೆಯ ರಕ್ಷಣೆ ತನ್ನ ಮಗನ ಹೊಣೆ, ಹೀಗಾಗಿ ಅವನಿಗೆ ಅತ್ರಿ ಮಹರ್ಷಿಗಳ ಸಹಾಯದ ಅಗತ್ಯವಿದೆ ಅಂತ ಹೇಳ್ತಾರೆ. ashwamedha ಯಾಗದ ಬಗ್ಗೆ ತಿಳಿದ ದೇವರಾಜ indra ನು ಯಾಗದ ಕುದುರೆಯನ್ನು ಅಪಹರಿಸಿ ಆಕಾಶ ಮಾರ್ಗದಲ್ಲಿ ಕೊಂಡೊಯ್ತಾನೆ. ಇದನ್ನು ಗಮನಿಸಿದ ಅತ್ರಿ ಮಹರ್ಷಿಗಳು ಯಾಗಕ್ಕೆ ತೊಂದರೆ ಕೊಡುವುದು ಅಧರ್ಮ, ಹೀಗಾಗಿ indra ನ ಮೇಲೆ ದಾಳಿ ಮಾಡುವಂತೆ ಪೃಥು ಚಕ್ರವರ್ತಿಯ ಮಗನಿಗೆ ಹೇಳ್ತಾರೆ. indra ನ ಮೇಲೆ ದಾಳಿ ಮಾಡಲು ಮುಂದಾದಾಗ indra ನು ತನ್ನ ಮಾಯಾಶಕ್ತಿಯನ್ನು ಉಪಯೋಗಿಸಿ ಆಕಾಶದಲ್ಲಿ ಕಣ್ಮರೆಯಾಗ್ತಾನೆ. ಆಗ ಅತ್ರಿ ಮಹರ್ಷಿಗಳು ತಮ್ಮ ತಪಶ್ಶಕ್ತಿಯಿಂದ indra ನ ಸರ್ವಶಕ್ತಿಯನ್ನು ಆಪೋಷಣ ತೆಗೆದುಕೊಳ್ತಾರೆ. ನಂತರ ಪೃಥು ಚಕ್ರವರ್ತಿಯ ಮಗ indra ನನ್ನು ಸೋಲಿಸಿ ಯಾಗದ ಕುದುರೆಯನ್ನ ಮರಳಿ ತರ್ತಾನೆ. ಪೃಥು ಚಕ್ರವರ್ತಿ ಯಾಗವನ್ನ ಪೂರ್ಣಗೊಳಿಸಿ ಚಕ್ರಾಧಿಪತಿ ಆಗ್ತಾನೆ ಹಾಗೂ ಅತ್ರಿ ಮಹರ್ಷಿಗಳನ್ನ ತನ್ನ ರಾಜಪುರೋಹಿತರನ್ನಾಗಿ ನೇಮಿಸಿಕೊಳ್ತಾನೆ.